ಪ್ರಿಯ ವೀಕ್ಷಕರೇ, ಈ ವಿಶೇಷ ರಾಜಕೀಯ ವಿಶ್ಲೇಷಣೆಯ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಈಗಷ್ಟೇ ನಡೆದಂತಹ maharashtra ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಅಭೂತಪೂರ್ವ ಗೆಲುವು ಸಾಧಿಸಿ ಮತ್ತೆ maharashtraದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದೆ. ಈ ಗೆಲುವನ್ನು ಸ್ವತಃ ಬಿಜೆಪಿ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕಂದರೆ ಯಾರೂ ಕೂಡ ಇಂತಹ ಒಂದು ದೊಡ್ಡ ಅದ್ಭುತವಾದ ಫಲಿತಾಂಶ ಬಿಜೆಪಿಯ ಪರವಾಗಿ ಬರುತ್ತೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ. ಆದಾಗ್ಯೂ ಕೂಡ ಬಿಜೆಪಿ ನೇತೃತ್ವದ ಮಹಾಯುತಿ ಪಕ್ಷ maharashtra ವಿಧಾನಸಭೆಯ ಇನ್ನೂರ ಎಂಬತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಇನ್ನೂರ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಒಂದು ದೊಡ್ಡದಾದಂತಹ ವಿಜಯವನ್ನು ಸಾಧಿಸಿದೆ. ಇದರಲ್ಲಿ ಬಿಜೆಪಿ ನೂರ ಮೂವತ್ತೆರಡು ಹಾಗೂ ಏಕನಾಥ್ ಶಿಂದೆಯ ಶಿವಸೇನೆ ಬಣ ಐವತ್ತೇಳು ಹಾಗೂ ಅಜಿತ್ ಪವಾರ್ ಬಣದ ಎನ್ ಸಿ ಪಿ ನಲವತ್ತೊಂದು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಒಟ್ಟಾರೆ ಮಹಾಯುತಿ ಮೈತ್ರಿಕೂಟ ಇನ್ನೂರ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆದ್ದು ಮತ್ತೆ ಅಧಿಕಾರದ ಗದ್ದುಗೆ ಏರಿದೆ. ಕಾಂಗ್ರೆಸ್ ನೇತೃತ್ವದ ಮಹಾ ಅಘಾಡಿ ಮೈತ್ರಿಕೂಟಕ್ಕೆ ಅತ್ಯಂತ ಹೀನಾಯ ಸೋಲು ಆಗಿದೆ. ಆ ಮೈತ್ರಿಕೂಟ ಕೇವಲ ನಲವತ್ತಾರು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅಧಿಕೃತ ಪ್ರತಿಪಕ್ಷ ಸ್ಥಾನವನ್ನು ಹೊಂದುವ ಅರ್ಹತೆಯನ್ನು ಕೂಡ ಕಳೆದುಕೊಂಡಿದೆ. ಬಿಜೆಪಿಯ ಈ ಅಭೂತಪೂರ್ವ ಐತಿಹಾಸಿಕ ಗೆಲುವಿಗೆ ಐದು ವಿಷಯಗಳು, ಐದು ರಣತಂತ್ರಗಳು ಪ್ರಮುಖವಾಗಿ ಕಾರಣ ಆಗಿವೆ. ಅದರಲ್ಲೂ ಐದನೇ ರಣತಂತ್ರ ತುಂಬ ಮುಖ್ಯವಾದುದು. ಆ ಐದನೇ ರಣತಂತ್ರದ ಬಗ್ಗೆ ಚರ್ಚೆ ಮಾಡುವ ಮೊದಲು ಮೊದಲ ನಾಲ್ಕು ರಣತಂತ್ರಗಳು, ವಿಷಯಗಳು, ಕಾರಣಗಳು ಯಾವುವು, ಅವು ಬಿಜೆಪಿಯ ಗೆಲುವಿಗೆ ಯಾವ ರೀತಿ ಕೊಡುಗೆಯನ್ನು ಕೊಟ್ಟವು ಅನ್ನುವ ಬಗ್ಗೆ ನಾವು ವಿಶ್ಲೇಷಣೆಯನ್ನು ಮಾಡೋಣ. ಮೊದಲ ವಿಷಯ ಫ್ರೀ ಬೀಸ್, ಉಚಿತ ಕೊಡುಗೆಗಳು. ಪ್ರಧಾನಿಯವರು ರೇವಡಿ ಕಲ್ಚರ್ ವಿರೋಧಿ, ಆದರೂ ಕೂಡ ಚುನಾವಣೆಯಲ್ಲಿ ಮತ್ತೆ ಅಧಿಕಾರದ ಗದ್ದುಗೆ ಏರುವ ಸಲುವಾಗಿ maharashtraದ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಹಲವಾರು ಉಚಿತ ಕೊಡುಗೆಗಳನ್ನು ಈ ಚುನಾವಣೆಯಲ್ಲಿ ಘೋಷಣೆ ಮಾಡಿತು. ಅದರಲ್ಲೂ ಮುಖ್ಯಮಂತ್ರಿ ಲಡ್ಕಿ ಬಹಿನಾ ಯೋಜನೆ ಅತ್ಯಂತ ಪ್ರಮುಖವಾದುದು. ಈ ಯೋಜನೆಯಲ್ಲಿ ಮಹಿಳೆಯರಿಗೆ ಸಾವಿರದ ಐದುನೂರು ರೂಪಾಯಿ ಧನ ಸಹಾಯವನ್ನು ಪ್ರತಿ ತಿಂಗಳು ಕೊಡುವ ಈ ಕೊಡುಗೆಯಾಗಿದೆ. ಆದರೆ ಈ ಚುನಾವಣೆಯಲ್ಲಿ ಅದನ್ನು ಎರಡು ಸಾವಿರದ ನೂರು ರೂಪಾಯಿಗಳಿಗೆ ಏರಿಸುವ ವಾಗ್ದಾನವನ್ನು ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಮಾಡಿತ್ತು. ಹೀಗಾಗಿ ಮಹಿಳಾ ವೋಟರ್ಸ್ಗಳನ್ನು ಹೆಚ್ಚು ಸೆಳೆಯುವಲ್ಲಿ ಈ ಯೋಜನೆ ಯಶಸ್ವಿಯಾಗಿದೆ.
ಇನ್ನೊಂದು ಪ್ರಮುಖ ಯೋಜನೆ ಲಡ್ಕಾ ಬಹು ಯೋಜನಾ. ಈ ಯೋಜನೆಯಲ್ಲಿ ಆರ್ಥಿಕವಾಗಿ ದುರ್ಬಲರಾದಂತಹ ಕುಟುಂಬಗಳಿಗೆ ಮುಕ್ತವಾಗಿ ಅಡುಗೆ ಅನಿಲದ ಸಿಲಿಂಡರ್ಗಳನ್ನು ವಿತರಿಸುವುದಾಗಿದೆ. ಇದು ಕೂಡ ಮಧ್ಯಮ ವರ್ಗದ ಹಾಗೂ ಕೆಳ ಮಧ್ಯಮ ವರ್ಗದ ಜನರನ್ನ ಬಿಜೆಪಿಯತ್ತ ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಎರಡನೇ ಪ್ರಮುಖ ಕಾರಣ ಜಾತಿ ಸಮೀಕರಣ. ಈ ಬಾರಿ ಜಾತಿ ಸಮೀಕರಣವನ್ನು ಬಿಜೆಪಿ ಅತ್ಯಂತ ಸೂಕ್ಷ್ಮವಾಗಿ ಅವಲೋಕಿಸಿ ರಣತಂತ್ರವನ್ನು ಹೆಣೆದು ಅದರಲ್ಲಿ ಯಶಸ್ವಿಯಾಗಿದೆ. ಯಾಕಂದರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಈ ಸೂಕ್ಷ್ಮ ವಿಚಾರವನ್ನು ಗುರುತಿಸುವಲ್ಲಿ ಹಾಗೂ ರಣತಂತ್ರವನ್ನು ರೂಪಿಸುವಲ್ಲಿ ಬಿಜೆಪಿ ವಿಫಲವಾಗಿತ್ತು. ಹೀಗಾಗಿ ಅನೇಕ ಸ್ಥಾನಗಳನ್ನು ಅದು ಕಳೆದುಕೊಂಡಿತ್ತು. ಹಾಗಾಗಿ ಈ ಬಾರಿ ಕಳೆದ ಬಾರಿ ಮಾಡಿದಂತಹ ತಪ್ಪನ್ನು ಬಿಜೆಪಿ ಮಾಡಲಿಲ್ಲ. ಮರಾಠ ಮೀಸಲಾತಿ ವಿವಾದವನ್ನು ಅತ್ಯಂತ ಜಾಣ್ಮೆಯಿಂದ ಬಿಜೆಪಿ ನಿರ್ವಹಿಸಿತು. ಅದರಲ್ಲೂ ಪ್ರಮುಖವಾಗಿ ಹಿಂದುಳಿದ ವರ್ಗಗಳ ಮತದಾರರನ್ನು ಒಟ್ಟಾಗಿ ಸೇರಿಸುವಲ್ಲಿ ಬಿಜೆಪಿ ಯಶಸ್ವಿಯಾಗಿದೆ. ಬಿಜೆಪಿಯ ಗೆಲುವಿಗೆ ಮತ್ತೊಂದು ಪ್ರಮುಖ ಕಾರಣ ಏನಂದರೆ ಮರಾಠ ಮತದಾರರು ಈ ಬಾರಿ ನಾಲ್ಕು ಪಕ್ಷಗಳಲ್ಲಿ ವಿಭಜನೆಯಾಗಿದ್ದು. ಯಾಕಂತಂದರೆ ಶಿವಸೇನೆಯ ಉದ್ಧವ್ ಠಾಕ್ರೆ ಬಣ, ಶಿವಸೇನೆಯ ಏಕನಾಥ್ ಶಿಂದೆ ಬಣ, ಎನ್ ಸಿ ಪಿಯ ಶರದ್ ಪವಾರ್ ಹಾಗೂ ಅಜಿತ್ ಪವಾರ್ ಬಣಗಳ ನಡುವೆ ಮರಾಠ ಮತದಾರ ವಿಭಜನೆಯಾದ. ಹೀಗಾಗಿ ಇದು ಬಿಜೆಪಿಗೆ ಹೆಚ್ಚು ಲಾಭವನ್ನು ತಂದುಕೊಟ್ಟಿತು. ಜೊತೆಗೆ ಕೆಳ ಮಧ್ಯಮ ವರ್ಗ, ಮಧ್ಯಮ ವರ್ಗ, ಮಹಿಳೆಯರು ಹಾಗೂ ಬಡವರನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅನೇಕ ಯೋಜನೆಗಳನ್ನು ಈ ಹಿಂದೆಯೇ ಏಕನಾಥ್ ಶಿಂದೆ ಸರ್ಕಾರ ಜಾರಿಗೆ ತಂದಿತ್ತು. ಈ ಬಾರಿ ಕೂಡ ಪ್ರಣಾಳಿಕೆಯಲ್ಲಿ ಹಲವಾರು ಯೋಜನೆಗಳನ್ನು ಈ ವರ್ಗವನ್ನು ಕೇಂದ್ರೀಕೃತವಾಗಿ ಘೋಷಣೆ ಮಾಡಿತ್ತು. ಇದು ಕೂಡ ಅನೇಕ ಸ್ಥಾನಗಳನ್ನು ಗೆಲ್ಲುವಲ್ಲಿ ಬಿಜೆಪಿಗೆ ಹಾಗೂ ಮಹಾಯುತಿ ಮೈತ್ರಿಕೂಟಕ್ಕೆ ನೆರವಾಗಿದೆ. ಬಿಜೆಪಿ ಗೆಲುವಿಗೆ ಮೂರನೇ ಪ್ರಮುಖ ಕಾರಣ ಎಲೆಕ್ಷನ್ ಯಂತ್ರವನ್ನು ಸರಿಯಾಗಿ ಬಳಸಿಕೊಂಡಿದ್ದು. ಅದರಲ್ಲೂ ಪ್ರಮುಖವಾಗಿ ಚುನಾವಣೆಯ ಪ್ರಮುಖ ಆಕರ್ಷಣೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಸುಮಾರು ಹತ್ತು ರ್ಯಾಲಿಗಳನ್ನು ಬಿಜೆಪಿ ಆಯೋಜಿಸಿತ್ತು. ಆ ಮೂಲಕ ಸುಮಾರು ನೂರ ಆರು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಅಭ್ಯರ್ಥಿಗಳಿಗೆ ನೆರವಾಗುವ ದೃಷ್ಟಿಯಿಂದ ಈ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಚುನಾವಣಾ ಚಾಣಕ್ಯ ಎಂದೇ ಬಿಂಬಿತವಾಗಿರುವಂತಹ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಎಪ್ಪತ್ತೈದು ರ್ಯಾಲಿಗಳಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ maharashtra ದ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಒಟ್ಟು ಎಪ್ಪತ್ತೆಂಟು ಚುನಾವಣಾ ರ್ಯಾಲಿಗಳಲ್ಲಿ ಪಾಲ್ಗೊಳ್ತಾರೆ. ಆ ಮೂಲಕ ಕೆಳ ಮಧ್ಯಮ ವರ್ಗ, ಮಧ್ಯಮ ವರ್ಗ ಹಾಗೂ ಮರಾಠ ಮತದಾರರನ್ನು ಸೆಳೆಯುವಲ್ಲಿ ಅವರು ಯಶಸ್ವಿಯಾಗುತ್ತಾರೆ. ಅಷ್ಟೇ ಅಲ್ಲದೆ ಕೇಂದ್ರ ಸಚಿವರಾದಂತಹ ಹಾಗೂ maharashtraದವರೇ ಆದಂತಹ ನಿತಿನ್ ಗಡ್ಕರಿಯವರು ಸುಮಾರು ಎಪ್ಪತ್ತೆಂಟು ರ್ಯಾಲಿಗಳಲ್ಲಿ ಭಾಗವಹಿಸ್ತಾರೆ. ಅದರ ಜೊತೆಗೆ ಎನ್ ಸಿ ಪಿಯ ಅಜಿತ್ ಪವಾರ್ ಕೂಡ ಹಲವಾರು ರ್ಯಾಲಿಗಳಲ್ಲಿ ಭಾಗವಹಿಸಿ ಮತದಾರರನ್ನ ಮಹಾಯುತಿಯತ್ತ ಸೆಳೆಯುವಲ್ಲಿ ಯಶಸ್ಸನ್ನು ಗಳಿಸ್ತಾರೆ. ವಿದರ್ಭ ಗೆದ್ದವರು ಮುಂಬೈಯಲ್ಲಿ ಅಧಿಕಾರ ಹಿಡಿಯುತ್ತಾರೆ ಅನ್ನುವ ಒಂದು ಮಾತು ಜನಜನಿತವಾಗಿದೆ. ಯಾಕಂದರೆ maharashtraದ ಗೆಲುವಿನಲ್ಲಿ ವಿದರ್ಭ ತುಂಬ ಮುಖ್ಯವಾದುದು. ವಿದರ್ಭದಲ್ಲಿ ಒಟ್ಟು ಅರವತ್ತೆರಡು ವಿಧಾನಸಭಾ ಕ್ಷೇತ್ರಗಳು ಬರುತ್ತವೆ, ಹತ್ತು ಲೋಕಸಭಾ ಕ್ಷೇತ್ರಗಳು ವಿದರ್ಭ ವ್ಯಾಪ್ತಿಗೆ ಬರುತ್ತವೆ. ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಬಿಜೆಪಿ ಕೇವಲ ಮೂರು ಲೋಕಸಭಾ ಸ್ಥಾನಗಳಲ್ಲಿ ಮಾತ್ರ ಗೆಲುವು ಸಾಧಿಸಿತ್ತು. ಹೀಗಾಗಿ ಈ ಬಾರಿ ಈ ಅರವತ್ತೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಫೋಕಸ್ ಆಗಿ ಬಿಜೆಪಿ ಕೆಲಸವನ್ನ ಮಾಡ್ತು. ಕೈಲಾಶ್ ವಿಜಯ್ ವರ್ಗೀಯ ಪ್ರಮುಖ ಚುನಾವಣಾ ಚಾಣಕ್ಯ, ಇವರು ಬಂಗಾಲದಲ್ಲಿ ಬಿಜೆಪಿಯ ಚುನಾವಣಾ ರಣತಂತ್ರವನ್ನ ಹೆಣೆದು ಯಶಸ್ಸನ್ನ ಕಂಡಿದ್ರು. ಕೈಲಾಶ್ ವಿಜಯ್ ವರ್ಗೀಯ ಚುನಾವಣಾ ಪೂರ್ವ ಸುಮಾರು ಎರಡು ತಿಂಗಳ ಮುಂಚೆ ವಿದರ್ಭದಲ್ಲಿ ಬೀಡು ಬಿಟ್ಟು ನೂರು ಸದಸ್ಯರ ತಂಡದೊಂದಿಗೆ ಚುನಾವಣಾ ರಣತಂತ್ರವನ್ನ ಹೆಣೆದು ಬಿಜೆಪಿ ಪರ ಮತದಾರರನ್ನ ಓಲೈಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೀಗಾಗಿ ವಿದರ್ಭದಲ್ಲಿ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು ಗೆದ್ದುಕೊಂಡಿದೆ. maharashtraದ ಬಿಜೆಪಿಯ ಈ ಅಭೂತಪೂರ್ವ ಗೆಲುವಿಗೆ ಅತ್ಯಂತ ಪ್ರಮುಖವಾಗಿ ಕಾರಣವಾಗಿದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ R S S ನಡೆಸಿದಂತಹ ಸಜಗ್ ರಹೋ ಅಭಿಯಾನ, ಅಂದರೆ ಎಚ್ಚರವಾಗಿರಿ ಅನ್ನುವಂತಹ ಒಂದು ಅಭಿಯಾನ. ಈ ಅಭಿಯಾನದ ಮೂಲಕ ಹಿಂದೂ ಮತದಾರರನ್ನ, ಹಿಂದೂ ವೋಟರ್ಸನ್ನ ಕ್ರೋಢೀಕರಣ ಮಾಡುವ ಕೆಲಸವನ್ನ R S S ಅತ್ಯಂತ ವ್ಯವಸ್ಥಿತವಾಗಿ ಮಾಡಿತ್ತು. ಇದು ಬಿಜೆಪಿಯ ಈ ಗೆಲುವಿಗೆ ಪ್ರಮುಖವಾಗಿ ಕಾರಣ ಆಯಿತು. ಹರಿಯಾಣದಲ್ಲಿ ನಡೆದಂತಹ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ R S S ಇದೇ ರೀತಿಯ ರಣತಂತ್ರದ ಮೂಲಕ ಬಿಜೆಪಿಗೆ ಯಾರೂ ಊಹಿಸಲಾಗದಂತಹ ಗೆಲುವನ್ನು ತಂದುಕೊಟ್ಟಿತ್ತು. ಅದೇ ರೀತಿಯ ರಣತಂತ್ರವನ್ನು maharashtra ವಿಧಾನಸಭೆಯಲ್ಲೂ ಪ್ರಯೋಗ ಮಾಡಿ R S S ಯಶಸ್ವಿಯಾಗಿದೆ. ಇದು ಚುನಾವಣಾ ಪೂರ್ವ ಮಾಡಿದಂತಹ ಕೆಲಸವಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಒಂದು ದೊಡ್ಡ ಆಘಾತವಾಗಿತ್ತು. ನಲವತ್ತೆಂಟು ಲೋಕಸಭಾ ಸ್ಥಾನಗಳ ಪೈಕಿ ಬಿಜೆಪಿ ಕೇವಲ ಒಂಬತ್ತು ಸ್ಥಾನಗಳನ್ನು, ಎನ್ ಡಿ ಎ ಕೇವಲ ಹದಿನೇಳು ಸ್ಥಾನಗಳನ್ನು ಮಾತ್ರ ಗೆದ್ದಿತ್ತು. ಹೀಗಾಗಿ ಕೇಂದ್ರದಲ್ಲಿ ಬಿಜೆಪಿಗೆ ತನ್ನ ಸ್ವಂತ ಬಲದ ಮೇಲೆ ಅಧಿಕಾರಕ್ಕೆ ಬರಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಈ ಬಾರಿ ಹೇಗಾದರೂ ಮಾಡಿ maharashtraದಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, ಭಾರತದ ಫಿನಾನ್ಷಿಯಲ್ ಕ್ಯಾಪಿಟಲ್ ಆದಂತಹ ಮುಂಬೈಯಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, maharashtraದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು. ಯಾಕಂದರೆ ನಾಗ್ಪುರದಲ್ಲಿ R S S head quarters ಪ್ರಮುಖವಾದಂಥ ಮುಖ್ಯ ಕಚೇರಿ ಇದೆ. ಹೀಗಾಗಿ ಯಾವುದೇ ಕಾರಣಕ್ಕೂ maharashtraವನ್ನು ನಾವು ಬಿಟ್ಟುಕೊಡಬಾರದು ಅಂತ R S S ಮನಸ್ಸು ಮಾಡಿ ಚುನಾವಣಾ ರಣತಂತ್ರವನ್ನು ಹೆಣೆಯುತ್ತಾ ನಿರಂತರವಾಗಿ ಕೆಲಸ ಮಾಡ್ತು. ಇದು ಬಿಜೆಪಿಗೆ ಒಂದು ದೊಡ್ಡ ಗೆಲುವನ್ನು ತಂದು ಕೊಟ್ಟಿತು.
ಈ ಬಾರಿಯ ಚುನಾವಣೆಯಲ್ಲಿ ಹಿಂದೂ ಮತದಾರರನ್ನ ಒಟ್ಟಿಗೆ ಸೇರಿಸುವಲ್ಲಿ, ಕ್ರೋಢೀಕರಿಸುವಲ್ಲಿ ಯಶಸ್ವಿಯಾಗಿದ್ದ ಘೋಷಣೆಗಳೆಂದರೆ ಸಜಗ್ ರಹೋ ಅಭಿಯಾನ ಹಾಗೂ ಬಟೆಂಗೆ ತೋ ಕಟೆಂಗೆ, ಏಕ್ ಹೈ ತೋ ಸೇಫ್ ಹೈ ಅನ್ನುವ ಮೂರು ಮಹಾ ಘೋಷವಾಕ್ಯಗಳು maharashtraದಲ್ಲಿ ಸದ್ದು ಮಾಡ್ತವೆ. ಈ ಮೂಲಕ ಹಿಂದೂ ಮತದಾರರನ್ನ ಕ್ರೋಢೀಕರಿಸುವಲ್ಲಿ, ಯುನಿಟಿ ಸ್ಥಾಪಿಸುವಲ್ಲಿ ಯಶಸ್ಸನ್ನು ಸಾಧಿಸ್ತವೆ. R S S ಸುಮಾರು ಅರವತ್ತೈದು ಸಾವಿರ ಸಣ್ಣ ಪುಟ್ಟ ಹಿಂದೂ ಸಂಘಟನೆಗಳನ್ನು ಒಟ್ಟಿಗೆ ಸೇರಿಸಿ ಚುನಾವಣಾ ಪ್ರಚಾರದಲ್ಲಿ ಬಳಕೆ ಮಾಡಿಕೊಂಡಿತ್ತು. ಈ ಮೂಲಕ ಅರವತ್ತು ಸಾವಿರಕ್ಕೂ ಹೆಚ್ಚು ಸಣ್ಣ ಪುಟ್ಟ ಸಭೆಗಳನ್ನು ಮಾಡಿ ಬಿ ಜೆ ಪಿ ಪರ ಹಾಗೂ ಹಿಂದೂ ಪರ ಮತದಾರರನ್ನು ಗುರುತಿಸುವಲ್ಲಿ ಹಾಗೂ ಅವರನ್ನು ಮತಗಟ್ಟೆವರೆಗೆ ಬಂದು ಬಿ ಜೆ ಪಿಗೆ ಓಟು ಹಾಕುವವರೆಗೂ ಕೂಡ R S S ಸಕ್ರಿಯವಾಗಿ ಕೆಲಸವನ್ನು ಮಾಡಿ ಯಶಸ್ವಿಯಾಗಿದೆ. ಅದರಲ್ಲೂ ಪ್ರಮುಖವಾಗಿ ಐವತ್ನಾಲ್ಕು ವರ್ಷದ ಅತುಲ್ ಲಿಮಿಯೆ ಆರ್ ಎಸ್ ಎಸ್ನ ಪ್ರಚಾರಕರು. ಇವರು ಅತ್ಯಂತ ಸಕ್ರಿಯವಾಗಿ maharashtra ವಿಧಾನಸಭಾ ಚುನಾವಣೆಯಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಈ ಹಿಂದೆ ಇವರು ಬಹುರಾಷ್ಟ್ರೀಯ ಕಂಪನಿಯೊಂದರಲ್ಲಿ ಕೆಲಸಕ್ಕಿದ್ದರು. ಆದರೆ ತಮ್ಮ ಇಪ್ಪತ್ತನೇ ವಯಸ್ಸಿಗೆ ಸಂಘ ಪರಿವಾರವನ್ನು ಸೇರಿ ಸಂಘದ ಪ್ರಚಾರ ಕಾರ್ಯಕ್ರಮಗಳಲ್ಲಿ ಇವರು ಪಾಲ್ಗೊಂಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಹಿಂದೂ ಮತದಾರರನ್ನು ತನ್ನತ್ತ ಸೆಳೆಯುವಲ್ಲಿ ಈ ಅತುಲ್ ಲಿಮಿಯೆ ಅವರು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ. ಇವರೇ ಹಲವು ರಣತಂತ್ರಗಳನ್ನು ಹೆಣೆದಿದ್ದಾರೆ. ಅಷ್ಟೇ ಅಲ್ಲದೆ ಆರ್ ಎಸ್ ಎಸ್ನ ಸ್ವಯಂ ಸೇವಕರು ಮತದಾನದ ದಿನ ಪ್ರತಿಯೊಂದು ಪೋಲಿಂಗ್ ಬೂತ್ನಲ್ಲಿ ಮತಗಟ್ಟೆಯಲ್ಲಿ ಖುದ್ದು ಹಾಜರಿದ್ದು ತಾವು ಸಂಪರ್ಕ ಮಾಡಿದಂತಹ ಮನೆಗಳ ಮತದಾರರು ಮತಗಟ್ಟೆವರೆಗೆ ಬಂದು ಮತ ಚಲಾಯಿಸುವವರೆಗೂ ಅವರ ಮೇಲೆ ನಿಗಾವನ್ನು ಇಟ್ಟಿದ್ರು. ಅಷ್ಟೇ ಅಲ್ಲದೆ ಒಂದು ಗಂಟೆಯ ನಂತರ ಯಾರಾದರೂ ವೋಟ್ ಮಾಡಲಿಕ್ಕೆ ಬಾರದೇ ಹೋಗಿದ್ರೆ ಅಂಥವರನ್ನು ತಾವೇ ರೆಡಿ ಮಾಡಿದಂತಹ ಸಾಫ್ಟ್ವೇರ್ನ ಡಾಟಾ ಮೂಲಕ, ಡಾಟಾ ಬೇಸ್ ಮೂಲಕ ಅವರಿಗೆ ಕರೆ ಮಾಡಿ ಮತ್ತೆ ಅವರನ್ನು ಮತಗಟ್ಟೆಗೆ ಕರೆದುಕೊಂಡು ಬಂದು ಬಿ ಜೆ ಪಿಯ ಪರವಾಗಿ ಮತ ಹಾಕಿಸುವಲ್ಲಿ ಯಶಸ್ವಿಯಾಗ್ತಾರೆ. ಇಂತಹ ಒಂದು ಅತ್ಯಂತ ವ್ಯವಸ್ಥಿತವಾಗಿ ತಮ್ಮ ಜಾಲದ ಮೂಲಕ ಮತದಾರರನ್ನು ಸೆಳೆಯುವಲ್ಲಿ R S S ಯಶಸ್ವಿಯಾಗತ್ತೆ. ಹೀಗಾಗಿ ಬಿ ಜೆ ಪಿಗೆ ಯಾರೂ ಕಂಡರಿಯದಂತಹ ಅಭೂತಪೂರ್ವ ಗೆಲುವು ಸಾಧಿಸಲು ನೆರವಾಗತ್ತೆ.
ಒಟ್ಟಾರೆಯಾಗಿ ಬಿಜೆಪಿಯ ಆತ್ಮವಾಗಿರುವಂತಹ R S S ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ಬಾರಿಯ maharashtraದ ಚುನಾವಣೆಯಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿದೆ. ಹೀಗಾಗಿ ಬಿಜೆಪಿಗೆ ಈ ಅಭೂತಪೂರ್ವ ಗೆಲುವು ದಾಖಲಿಸಲು ಸಾಧ್ಯವಾಗಿದೆ. ಹೀಗಾಗಿ R S S ಪಾತ್ರವನ್ನು ಯಾರೂ ಮರೆಯುವಂತಿಲ್ಲ. ಇದೇ ಈ ಹೊತ್ತಿನ ವಿಶೇಷ. Sajag ರಹೋ R S S.